Hello friends, welcome to real channel. Friends, ಈ ಟಾಪಿಕ್ನಲ್ಲಿ ನಾವು ಖಾಲಿ ಹೊಟ್ಟೆಯಲ್ಲಿ ನೀವೇನಾದರೂ ತುಳಸಿ ಎಲೆಗಳನ್ನು ಸೇವಿಸಿದೀರಾ? ಹಾಗಾದ್ರೆ ಈ ಒಂದು ವಿಡಿಯೋವನ್ನ ಒಮ್ಮೆ ನೋಡಿ. ಆತ್ಮೀಯರೇ, ಯಾರಾದರೂ ಯಾವಾಗಲೂ ತಲೆನೋವಿನಿಂದ ಬಳಲುತ್ತಿದ್ದರೆ ಅವರು ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಹಾಲಿನ ಜೊತೆ ತುಳಸಿ ಎಲೆಗಳನ್ನು ಮಿಕ್ಸ್ ಮಾಡಿ ಕುಡಿದರೆ ತಲೆನೋವಿಗೆ ಪರಿಹಾರವನ್ನ ಪಡೆಯಬಹುದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತುಳಸಿ ಎಲೆಗಳನ್ನ ತಿನ್ನುವ ಮೂಲಕ ನಮ್ಮ ದೇಹದಲ್ಲಿ ರೋಗದ ಪ್ರತಿರೋಧವು ಹೆಚ್ಚಾಗುತ್ತದೆ ಮತ್ತು ನಿಮ್ಮ ದೇಹವು ಬಲವಾಗಿರುತ್ತದೆ. ತುಳಸಿ ಎಲೆಗಳನ್ನ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಹವಾಮಾನ ಬದಲಾವಣೆಯಿಂದ ಆಗುವ ರೋಗಗಳನ್ನ ತಡೆಗಟ್ಟಬಹುದು. ಜ್ವರ, ಶೀತ, ಕೆಮ್ಮು ಮುಂತಾದ ರೋಗಗಳನ್ನ ಕೂಡ ತಡೆಗಟ್ಟಬಹುದು. ಆತ್ಮೀಯರೇ, ಇಂತಹ ವಿಶೇಷವಾದ ವಿಡಿಯೋಗಳಿಗಾಗಿ REAL CHANNEL ಅನ್ನ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you.